ಹಾಯ್ ಕರ್ನಾಟಕ ರಕ್ಷಣಾ ವೇದಿಕೆಗೆ ಎಲ್ಲರಿಗೂ ನಮಸ್ಕಾರ ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲ್ಲೂಕು ಉಪಾಧ್ಯಕ್ಷರಾಗಿರುವಂತಹ ಬಾಲಜಣ್ಣನವರ ಹುಟ್ಟುಹಬ್ಬ ಇವತ್ತು ಅವರು ಬಾಲಾಜಣ್ಣನವರು ಸರಳ ರೀತಿಯಲ್ಲಿ ಒಂದು ಆಚರಣೆ ಮಾಡ್ಕೋಬೇಕು ಅಂತ ಹೇಳಿದಾಗ ಬೇಡ ನಮ್ಮ ಒಂದು ಸಂಘಟನೆ ಯಾಕಂದ್ರೆ ನಾಡ ನುಡಿ ನೆಲ ಜಲ ಭಾಷೆಗೆ ಹಲವಾರು ವರ್ಷಗಳಿಂದ ಕೂಡ ಸಂಘಟನೆಯಲ್ಲಿ ಒಳಪಡಿಸುವ ನಿಟ್ಟಿನಲ್ಲಿ ನಮ್ಮ ಬಾಲಾಜಣ್ಣನವರು ಮೊದಲ ಆದ್ಯತೆ ಕೊಡ್ತಿರ್ತಾರೆ ಯಾಕೆ ಅಂದ್ರೆ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಗಡಿ ಭಾಗ ಆಗಿರೋದ್ರಿಂದ ಪಕ್ಕದಲ್ಲೇ ನಮ್ಗೆ ಹತ್ತು ಕಿಲೋಮೀಟರ್ ಆದ್ರೆ ಆಂಧ್ರ ಪ್ರದೇಶ ಇರೋದು ಆದ್ರಿಂದ ಕನ್ನಡವನ್ನ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋ ಭಾವನೆ ನಿಜವಾಗ್ಲೂ ಕೂಡ ನಮ್ಮ ತಾಲೂಕು ಉಪಾಧ್ಯಕ್ಷರು ಬಾಲಾಜಣ್ಣನವರಲ್ಲಿ ಆ ಅಭಿಮಾನ ಇದೆಯಲ್ಲ ಅದಕ್ಕೆ ನಿಜವಾಗ್ಲೂ ಕೂಡ ಆ ಒಂದು ಅಭಿಮಾನ ಆ ಒಂದು ಏನೇ ಒಂದು ಕೆಲಸ ಸಂಘಟನೆ ಕೆಲಸ ಇದ್ರು ಕೂಡ ಕೆಲಸ ಕಾರ್ಯಗಳನ್ನ ಬಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಕನ್ನಡವನ್ನ ಬೆಳೆಸಲಿಕ್ಕೆ ಉಳಿಸ್ಲಿಕ್ಕೆ ಏನೋ ಒಂದು ಪ್ರಾಣ ತೊಟ್ಟು ಒಂದು ಕಾರ್ಯಕ್ರಮಗಳು ಭಾಗಿಯಾಗ್ತಿರ್ತಾರೆ ಅದರಿಂದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಹಾಗೂ ಪಂಚಾಯಿತಿ ಹೋಬಳಿ ಮತ್ತೆ ನಗರ ಘಟಕ ಎಲ್ಲರೂ ಕೂಡ ಸೇರಿ ಇವತ್ತು ಈ ಒಂದು ಅನ್ನದಾನವನ್ನ ನಮ್ಮ ಮುಳಬಾಗಿಲು ನಗರದಲ್ಲಿ ಮಾಡ್ತಾ ಇದ್ದೀವಿ ಯಾಕೆ ಅಂದ್ರೆ ಹಲವಾರು ರೀತಿಯಲ್ಲಿ ಹಲವಾರು ಸೇವೆಗಳು ಪ್ರತಿಯೊಬ್ರು ಕೂಡ ಮಾಡ್ಕೊಂಡ್ ಬರ್ತಿರ್ತಾರೆ ಆದ್ರೆ ಅನ್ನದಾನ ಮಹಾದಾನ ಶ್ರೇಷ್ಠ ದಾನ ಆದ್ರಿಂದ ನಾವೆಲ್ಲರೂ ಕೂಡ ಬದುಕಬೇಕು ಅಂದ್ರೆ ಗಾಳಿ ನೀರು ಊಟ ಮನುಷ್ಯನಿಗೆ ತುಂಬಾ ಅತ್ಯಮೂಲ್ಯವಾದದ್ದು ಅಮೂಲ್ಯವಾದದ್ದು ಅದರ ಜೊತೆಗೆ ಕನ್ನಡ ಸೇವೆ ಮಾಡೋದ್ರೂ ಕೂಡ ತುಂಬಾ ಮುಂದಾಣಂತ ತಗೊಂಡಿರುವಂತ ನಮ್ಮ ಬಾಳ ಜನನವ್ರಿಗೆ ಆ ಮುಂಚಿತವಾಗಿ ನಮ್ಮೆಲ್ಲರ ಪರವಾಗಿ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಸ್ನೇಹಿತರೆ ಇವತ್ತು ನಮ್ಮ ಮುಳುಗಾಗಿಲ್ ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಪ್ರತಿ ಒಂದು ಏನೇ ಒಂದು ವಿದ್ಯಾರ್ಥಿಗಳಾಗಿರ್ಬಹುದು ಸರ್ಕಾರಿ ಆಸ್ಪತ್ರೆ ಆಗಿರಬಹುದು ಒಂದು ತಾಲೂಕ್ ಪಂಚಾಯಿತಿ ಆಗಿರಬಹುದು ಎಲ್ಲರಿಗೂ ಕೂಡ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಸಹಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ ಅದರಲ್ಲಿ ನಮ್ಮ ಬಾಲ ಜನನವರು ಜಾಸ್ತಿ ಇದೆ ಏನೇ ಒಂದು ಕಾರ್ಯಕ್ರಮ ಮಾಡುದು ನಾನು ನಿಮ್ ಇದ್ದೀನಿ ಅಂತ ಹೇಳ್ಬಿಟ್ಟು ಸಹಕಾರ ನಮ್ಗೆ ಕೊಡ್ತಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ನಮ್ಮ ಇವತ್ತು ಮುಳಬಾಗಲಾಗದಲ್ಲಿ ನಾವು ಅನುದಾನ ಅವರ ಹೆಸರಲ್ಲಿ ಅನುದಾನವನ್ನ ಮಾಡುತ್ತಿದ್ದೇವೆ ಆದ್ರಿಂದ ಹುಟ್ಟು ಉಚಿತ ಸಾವು ಖಚಿತ ನಾವೆಲ್ಲರೂ ಕೂಡ ಹುಟ್ಟಿದ್ದೇವೆ ಮಣ್ಣಿಂದ ಬಂದಿದ್ದೀವಿ ಮತ್ತೆ ಮಣ್ಣಿಗೆ ಹೋಗ್ಲೇಬೇಕಾಗುತ್ತೆ ಆದ್ರಿಂದ ಈ ಒಂದು ಸೌಹಾರ್ದತೆ ಎಲ್ಲ ನಾವೆಲ್ಲ ಅಣ್ಣ ತಮ್ಮಂದ್ರಂತೆ ನಾವೆಲ್ಲವೂ ಕೂಡ ಒಂದು ತಾಯಿ ಮಕ್ಕಳಂತೆ ಬದುಕ್ ಬಾಳ್ಬಾ ಬಾಳ್ಬೇಕಾಗುತ್ತೆ ಆದ್ರಿಂದ ಇವತ್ತು ನಮ್ಮ ಬಾಳಜಣ್ಣನವರು ತುಂಬಾ ಕನ್ನಡಕ್ಕೆ ಸೇವೆ ಮಾಡ್ಕೊಂಡ್ ಬರ್ತಿದ್ದಾರೆ ಇನ್ನು ಮುಂದಿನ ದಿನಗಳಲ್ಲಿ ಕನ್ನಡ ಸೇವೆಯನ್ನ ಹೆಚ್ಚಿನ ರೀತಿಯಲ್ಲಿ ಮಾಡ್ಲಿ ಅವ್ರ ಜೊತೆ ನಾವ್ ಯಾವತ್ತು ಸದಾ ಇರ್ತೇವೆ ಯಾಕೆ ಅಂದ್ರೆ ಆ ತಾಯಿ ಭುವನೇಶ್ವರಿ ಆಶೀರ್ವಾದ ಕುಡುಮಲೆ ಗಣಪತಿ ಆಶೀರ್ವಾದ ಬಾಬಾ ಹೈದರೇ ಸತ್ತರ್ ಗುರುಗಳ ಆಶೀರ್ವಾದ ಸದಾ ಇವ್ರಿಗೆ ಅದ್ರ ಜೊತೆಗೆ ಅವರ ಒಂದು ಕುಟುಂಬಸ್ಥರಿಗೆ ಆ ಭಗವಂತ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಆರೋಗ್ಯವನ್ನು ಕೊಡ್ಲಿ ಯಾಕೆಂದ್ರೆ ಇವರು ಇವರು ಮಗಳು ಡಾಕ್ಟರ್ ಡಾಕ್ಟರ್ ಆಗಿದ್ದಾರೆ ಯಾಕೆಂದ್ರೆ ಇವರಂತೂ ಮಾಡಿದಂತಹ ಸೇವೆಗಳಿಗೆ ಆ ತಕ್ಕ ಪ್ರತಿಫಲ ಅವ್ರಿಗೆ ಸಿಗ್ತಾ ಬರ್ತಾ ಇದೆ ಹಲವಾರು ಸಮಾಧಿ ಸೇವೆಗಳನ್ನ ಮುಳಬಾಗ ತಾಲೂಕಿನಲ್ಲಿ ಇದ್ದಾರೆ ಆದ್ರೆ ಕೋಟ್ಯಾನ್ ಗಟ್ಟಲೆ ಲಕ್ಷಾಂತರ ದುಡ್ಡಿರ್ತಾ ದುಡ್ಡಿರ್ತದೆ ಆದ್ರೆ ಸಹಾಯ ಮಾಡೋ ಮನಸ್ಸು ಯಾರಿಗೂ ಇರಲ್ಲ ಆದ್ರಿಂದ ಇವತ್ತು ನಮ್ಮ ಬಾಲ ನಾಲ್ಕು ಜನ ಊಟ ಕೊಡ್ತಿದ್ದಾರೆ ಸೇವೆಯನ್ನ ಮಾಡುತ್ತಿದ್ದಾರೆ ಇದು ಬೇಕಾಗಿರೋದು ಯಾವ್ದು ಬೇಕಾಗಿರೋದು ಸೇವೆ ಬೇಕಾಗಿರೋದು ಕೊಡ್ತೀವಿ ಸತ್ತೋಗ್ಬಿಡ್ತೀವಿ ಇರೋ ತನಕ ಮತ್ತೊಬ್ಬ ಮನುಷ್ಯನಿಗೆ ಹಿಂಗ ಅನ್ಬೇಕು ಆವಾಗ ನಮಗೆ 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 ಎರಡು ಕಣ್ಣು ಮನುಷ್ಯನಿಗೆ ಎರಡು ಕಣ್ಣು ಭಗವಂತನಿಗೆ ಎಲ್ಲಾ ಕಣ್ಣು ಅದರಿಂದ ಹೆಜ್ಜೆ ನಾವು ಇಡುವಾಗ ಪ್ರತಿಯೊಂದು ಕೂಡ ಯೋಚನೆ ಮಾಡಿರ್ಬೇಕಾಗುತ್ತೆ ಎಲ್ಲೂ ಭಗವಂತ ಎಲ್ಲೂ ಇಲ್ಲ ನಮ್ಮಲ್ಲೇ ಇದ್ದಾನೆ ಸೃಷ್ಟಿಕರ್ತ ನಮ್ಮ ಮನಸ್ಸಿನ ಒಳಗಡೆ ಇದ್ದಾನೆ ನಾವು ಒಳ್ಳೇದು ಕೆಟ್ಟದ್ದು ಎಲ್ಲವೂ ಕೂಡ ನಾವು ನಿರ್ಧಾರ ಮಾಡ್ಬೇಕಾಗಿರೋದು ಎಲ್ಲವೂ ಕೂಡ ನಿರ್ಧಾರ ಮಾಡಿ ಹೆಜ್ಜೆಯನ್ನು ಇಡ್ಬೇಕಾಗುತ್ತೆ ಆದ್ರಿಂದ ಇವತ್ತು ನಮ್ಮ ಬಹಳ ಜನ ಹುಟ್ಟು ಹಬ್ಬ ಕುಡಂಬ ಆಶೀರ್ವಾದವನ್ನ ಪಡ್ಕೊಂಡ್ ಬಂದ್ವಿ ಆದ್ರಿಂದ ಇವತ್ತು ಅವ್ರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಇಂತಹ ಹುಟ್ಟು ಹಬ್ಬಗಳು ನೂರಾರು ಮಾಡ್ಕೊಳ್ಳಿ ನಾವ್ ಯಾವತ್ತು ಕೂಡ ಜೊತೆಗಿದ್ದು ಅವ್ರು ಕೈ ಜೋಡಿಸ್ತೀವಿ ಅಂತ ಹೇಳದ ಈ ಸಂದರ್ಭದಲ್ಲಿ ಇವತ್ತು ಇಲ್ಲಿ ಸೇರಿರುವಂತಹ ನಮ್ಮ ನಗರ ಘಟಕ ವ್ಯಾನ್ಸಿ ಮಂಜಣ್ಣನವ್ರಿಗೆ ಅಪಾರವಾದ ಯಾಕಂದ್ರೆ ಒಂದು ವಾರದಿಂದ ನಾವು ಇದನ್ನ ಪ್ಲಾನ್ ಮಾಡ್ಕೊಂಡ್ ಬಂದಿದೀವಿ ಅದರಿಂದ ಇವತ್ತು ಮಂಜಣ್ಣನವ್ರಿಗೆ ಅದರ ಜೊತೆಗೆ ನಮ್ಮ ಅತೀಕ್ರ ಅವ್ರಿಗೆ ನಮ್ಮ ಬೀಡಾ ಬಾಬನ ಬೀದಿ ಬದಿ ಬೀದಿ ವ್ಯಾಪಸ್ ಒಂದು ಅಧ್ಯಕ್ಷರಾಗಿದ್ದಾರೆ ನೂತನವಾಗಿ ಅವ್ರಿಗೂ ಒಳ್ಳೇದಾಗ್ಲಿ ಮತ್ತೆ ನಮ್ಮ ಗ್ರಾಮ ತುಲ ಗೊಟ್ಕುಂಟೆ ರಾಮ್ಚಂದ್ರಣ್ಣನವರು ಇದ್ರೀಸು ಉಮೇಜ್ ಆಟೋ ಘಟಕದ ಅಧ್ಯಕ್ಷರಾಗಿರುವಂತ ನಮ್ಮ ವಸೀಮಣ್ಣ ತಿಪ್ಪಣ್ಣ ಚಂದ್ರಣ್ಣ ಆರ್ಮುಗಮಣ್ಣ ಇನ್ನು ಯಾರು ನಮ್ಮ ಮುನ್ರಾಜಣ್ಣ ಆ ನಮ್ಮ ಲಿಯೋ ನಮ್ಮ ಅಪ್ಸರು ನಮ್ಮ ರಿಯಾದಣ್ಣ ಯಾಕೆಂದ್ರೆ ಹೆಸರುಗಳು ಯಾಕೆ ಹೇಳ್ತೀನಿ ಅಂದ್ರೆ ಒಂದು ಕೈ ಜೋಡ್ಸು ಒಂದು ಕೈಲಿ ಚಪ್ಪಾಳೆ ತಟ್ಟಲಿಕ್ಕೆ ಆಗಲ್ಲ ನಾಲ್ಕು ಜನ ಸೇರಿದ್ರೆ ಮಾತ್ರ ಒಂದು ಕೆಲಸ ಮಾಡ್ಲಿಕ್ಕೆ ಆಗುತ್ತೆ ಅದಕ್ಕೋಸ್ಕರ ನಾನು ಹೆಸರುಗಳು ಹೇಳ್ತಾ ಇದೀನಿ ಯಾವ್ದು ಹೆಸರು ಬಿಟ್ಟಿದ ದಯವಿಟ್ಟು ಕ್ಷಮೆ ಇರ್ಲಿಕ್ಕೆ ಸಂದರ್ಭ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಬಾಲಾಜಣ್ಣನವ್ರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷರಾಗಿರುವಂತಹ ಬಾಲಾಜಣ್ಣನವ್ರಿಗೆ ಭಗವಂತ ಸದಾ ಆಶೀರ್ವಾದ ಇಲ್ಲಿ ನಾವೆಲ್ಲರೂ ಜೊತೆಗಿರ್ತೀವಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ರಾಜ್ಯಾಧ್ಯಕ್ಷ ನೆಟ್ ಮಾಡ್ಕೊಬೇಕಾಗುತ್ತೆ ನಾವು ಮುಳುಬಾಗಲಿ ಗಡಿ ಭಾಗ ಇರೋದ್ರಿಂದ ನಮ್ಮ ರಾಜ್ಯಾಧ್ಯಕ್ಷರಂತ ನಾರಾಯಣ ಗೌಡರು ಹೇಳ್ತಾ ಬರ್ತಿದಾರೆ ನಿಮ್ಮ ಮುಳುಬಾಗಲ ಗಡಿ ಭಾಗ ಏನೇ ಸಮಸ್ಯೆ ಇದ್ರು ಕೂಡ ನಮ್ಮ ಗಮನಕ್ಕೆ ನಿಮ್ಗೆ ಸಹ ಸದಾ ನಿಮಗೆ ಬೆನ್ನಲ್ಲವಾಗಿ ಬಗ್ಗೆ ನಿಂತು ಏನ್ ಹೇಳ್ತಾರೆ ನಮ್ಮ ಮೇಡವಾಳ ರಾಘವೇಂದ್ರನ ಆಗಿರ್ಬೋದು ಜಿಲ್ಲಾಧ್ಯಕ್ಷರು ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ಬೋದು ಅದ್ರ ಜೊತೆಗೆ ನಮ್ಗೆಲ್ಲ ಮುಳುಬಾಗಲ್ ತಾಲೂಕ್ನ ಎಲ್ಲಾ ಸಹಕಾರ ಕೊಡ್ತಿದ್ದಾರೆ ಯಾಕಂದ್ರೆ ಕನ್ನಡ ಉಳಿಸ್ಲಿಕ್ಕೆ ಯಾಕೆಂದ್ರೆ ಈ ಒಂದು ಮುಂದೆ ಹೆಜ್ಜೆ ಇಕ್ಕಿದೀವಿ ಸಹಕಾರ ಕೊಟ್ಟು ನಮ್ಮ ಸಹ ಮುಂದೆ ಕರ್ಕೊಂಡು ಹೋಗ್ತಾ ಇದೆ ಮುಳಬಾಗಲ್ ತಾಲೂಕಿನ ಜನ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ ವಿಶೇಷವಾಗಿ ನಮ್ಮ ಬಾಲಜನರಿಗೆ ಮತ್ತೊಮ್ಮೆ ಮಗದೊಮ್ಮೆ ಆ ತಾಯಿ ಭುವನೇಶ್ವರಿ ಆಶೀರ್ವಾದ ಮತ್ತೊಮ್ಮೆ ನಮ್ಮ ಕೊಡುಮರ ಗಣಪತಿ ಆಶೀರ್ವಾದ ಬಾಬಾ ಹೈದರಾಪದ ಗುರುಗಳ ಆಶೀರ್ವಾದ ಸದಾ ಇದ್ದು ಆ ದೇವರು ಇನ್ನೂ ಆಯುಷ್ ಆರೋಗ್ಯ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ ಕೊಟ್ಟು ಇಂಥ ಸೇವೆಗಳನ್ನ ಮುಂದೆ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ವಿಶೇಷಕ್ಕೆ ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಕರ್ನಾಟಕ ರಕ್ಷಣಾ ಸದಾ ಸಾಥ್ ಕೊಡ್ತಿರ್ತಾರೆ ಅವ್ರ ಅವ್ರು ಕೊಟ್ಟೋದಿದ್ದು ನಾವು ಇನ್ನೂ ಮುಂದೆ ಒಂದು ಇಚ್ಛೆ ಆಗ್ತಾ ಬರ್ತಾ ಇದ್ವಿ ಮತ್ತೊಮ್ಮೆ ನಮ್ಮ ಮಾಧ್ಯಮ ಮಿತ್ರರಿಗೆ ಪತ್ರಕರ್ತರಿಗೆ ಎಲ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜಯ ಹಿಂದೆ ಕಳ್ಕೋತೇ ನಮಸ್ಕಾರ